Welcome to ಅಡುಗೆ ಪಾರ್ಟ್ನರ್ ವಿತ್ ಕೃತಿಕಾ. ಸೊ ಪ್ರತಿ ಸತಿ ಒಂದೊಂದು ರೆಸಿಪಿಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಂತೂ ಇದ್ದೇ ಇರುತ್ತೆ. ಕೆಲವೊಂದು ಸತಿ ನಾವು ನೋಡಿ ಕಲ್ತಿ ಟ್ರೈ ಮಾಡಿ ಹಾಕಿರ್ತೀವಿ, ಕೆಲವೊಂದು ಸತಿ ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳುವಂಥ ಕುತೂಹಲ ಇರುತ್ತೆ. ಸೊ ಇವತ್ತಿನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ಜೊತೆ ಒಬ್ಬರು ಪಾರ್ಟ್ನರ್ ಆಗಿ ಬಂದಿದ್ದಾರೆ. ಸೊ ಏನು ತಿಂಡಿ ಮಾಡ್ತಾ ಇದ್ದಾರೆ, ಏನು ರೆಸಿಪಿ ಹೇಳ್ಕೊಡ್ತಾರೆ, ಅವ್ರನ್ನೇ ಕೇಳೋಣ ಬನ್ನಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮಾತು ಕಮ್ಮಿ ಮಾಡಿ ತಿಂಡಿ ಶುರು ಮಾಡೋಣ ಬನ್ನಿ. ಆಂಟಿ ನಮಸ್ತೆ.
ನಮಸ್ತೆ ಕೃತಿಕಾ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ ಜ್ಯೋತಿ ಅಂತ.
ಓಕೆ, ಸೊ ಇವತ್ತು ನಮ್ಮ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನಲ್ಲಿ ಏನು ರೆಸಿಪಿ ಹೇಳ್ಕೊಡ್ತಾ ಇದ್ದೀರಾ?
ಮಾಮೂಲಿ ಎಲ್ಲರೂ ಉಪ್ಪಿಟ್ಟು ಮಾಡ್ತಾರೆ.
ಹೌದು.
ಅದ್ರ ಬದಲು ನಾವು ಈಗ ಸ್ಪೆಷಲ್ ಆಗಿ ಸಾಮೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇದು ಶುಗರ್ಗೆ, BPಗೆ ಎಲ್ಲ ಅದಕ್ಕೂ ಒಳ್ಳೇದಿರೋದ್ರಿಂದ ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಸೊ ಹೆಲ್ತ್ ಕಾನ್ಶಿಯಸ್ ಇರೋರಿಗೆ ಇದು ಅಂತ.
ಹೆಲ್ತ್ ಕಾನ್ಸಿಯಸ್ ಇರೋರಿಗೆ ಇದು ಒಂದು ಬೆಸ್ಟ್ ರೆಸಿಪಿ.
ಓಕೆ, ಸೊ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಅನ್ನೋ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಇದು ಆ್ಯಡ್ ಆನ್ ಆಗಬಹುದು. ಸೊ ಸುಮಾರು ಜನ ಹೆಲ್ತ್ ಕಾನ್ಶಿಯಸ್ ಅಲ್ಲೇ ಸ್ವಲ್ಪ ತಿಂಡಿಗಳನ್ನ ಪ್ರಿಪೇರ್ ಮಾಡ್ತಿರ್ತಾರೆ. ಸೊ ಇವ್ರು ಹೇಗೆ ಮಾಡ್ತಾರೆ ತಿಳ್ಕೊಳ್ಳೋಣ.
ಮೇನಾಗಿ ಸಾಮೆ ಬೇಕು, ತರಕಾರಿ ಹಾಕೋಬೋದು.
ಓಕೆ ಓಕೆ
ಅದಕ್ಕೆ ಕ್ಯಾರೆಟು, ಬೀನ್ಸು, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ.
ಹ್ಞೂ
ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ.
ಓಕೆ.
ಸಾಸಿವೆ, ಜೀರಿಗೆ.
ಸಾಮೆ ಅಕ್ಕಿ ಎಷ್ಟು ತೊಗೊಂಡಿದ್ದೀರಾ?
ಸಾಮೆ ಅಕ್ಕಿ ನಾನು ಸಣ್ಣ ಕಪ್ಪಲ್ಲಿ 2 ಕಪ್ಪು ತಗೊಂಡಿದ್ದೀನಿ.
ಓಕೆ ಓಕೆ ಓಕೆ
2 ಕಪ್ ತಗೊಂಡಿದ್ದೀನಿ. ಸ್ವಲ್ಪ ಹುರ್ಕೊಳ್ಳೋಣ ಬಾಣಲೆಯಲ್ಲಿ. ಒಂದು 2 ನಿಮಿಷ ಹುರ್ಕೊಳ್ಳೋಣ ಸಾಕು.
ಓಕೆ. ನೀವು ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಾ ಆಂಟಿ?
ಫ್ರೀ ಟೈಮಲ್ಲಿ ಸಾರಿ ಕುಚ್ಚಾಕ್ತೀನಿ. ಮಾಮೂಲಿ ಇನ್ನು ಬೇರೆ ಬೇರೆ ಹೊಸ ಥರ ರೆಸಿಪಿಗಳನ್ನು ಪ್ರಯೋಗ ಮಾಡೋದು try ಮಾಡ್ತಾ ಇರ್ತೀನಿ.
ಟ್ರೈ ಮಾಡ್ತಾ ಇರ್ತೀರಾ? Okay ಓಕೆ
ಮಾಮೂಲಿ ವಾಕ್ ಹೋಗ್ತೀವಿ ಸಂಜೆ, ಬೆಳಗ್ಗೆ.
ಓಕೆ.
ಮಾಮೂಲಿ ಅದೇ ಟೈಮ್ ಪಾಸ್ ಆಗೋಗುತ್ತೆ.
ಟೈಮ್ ಪಾಸ್ ಆಗ್ಬಿಡುತ್ತೆ ಸೊ ಮನೆ ಕೆಲಸದಲ್ಲಿ.
ಹೌದು.
ಓಕೆ, ಸೊ ಮನೆಯಲ್ಲೆಲ್ಲ ಯಾರ್ಯಾರಿದ್ದೀರಾ?
ಮನೆಯಲ್ಲಿ ಈಗ ಸದ್ಯ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದು.
ಓಕೆ ಓಕೆ.
ಮಕ್ಕಳೆಲ್ಲ ಬೆಂಗಳೂರು.
ಸೊ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ?
ಒಬ್ಬಳು ಮಗಳು ಆಡಿಯೋಲಜಿಸ್ಟು, ಮಗ HR, ಸೊಸೆನೂ ಬ್ಯಾಂಕಲ್ಲಿ, ಮಗ ಅಳಿಯ ಸಾಫ್ಟ್ವೇರು.
ಓಕೆ okay. ಓ ಓಕೆ, ಎಲ್ಲ ಕಂಪ್ಲೀಟ್ ವರ್ಕಿಂಗು.
ಹೌದು.
ಆಂಟಿ ಮಕ್ಕಳೆಲ್ಲ ಬಂದಾಗ ರೆಸಿಪಿ ಟ್ರೈ ಮಾಡಿ ರುಚಿ ರುಚಿಯಾಗಿ ಮಾಡ್ಕೊಡೋದಷ್ಟೇ.
ಅವ್ರ ಮಕ್ಕಳೆಲ್ಲ ಈ ಥರ ರೆಸಿಪಿ ಇದನ್ನೆಲ್ಲ ತಿನ್ನಲ್ಲ ಕೃತಿಕಾ, ಅವ್ರದ್ದೇ ಬೇರೆ.
Okay okay
ಆದರೆ ನಮಗೆಲ್ಲ ಈಗ ಹೆಲ್ತ್ ಕಾನ್ಸಿಯಸ್ ಇರೋದ್ರಿಂದ ಎಲ್ಲ ಶುಗರು, BP ಆಗಿರೋದ್ರಿಂದ ಈಗೇನೋ ಯಾವಾಗೊಂದ್ಸಲಿ ಇವಾಗೊಂದ್ಸರಿ ಈ ಥರ ಮಿಲೆಟ್ಸ್ ಉಪ್ಪಿಟ್ಟು, ಈ ಥರದ್ದು ನವಣೆ, ಆ ಥರದ್ದೆಲ್ಲ ನಾವೇ ಇದ್ದಾಗ ಪ್ರಯೋಗ ಮಾಡ್ಕೊಳ್ಳೋದು.
okay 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 ಮಾಡ್ತಾ ಇರ್ತೀರಿ. ಓಕೆ ಓಕೆ
ಸಾಕು ಕೃತಿಕಾ. ಈ ಕಡೆ ಇಟ್ಕೊಳ್ಳೋಣ. ಇದನ್ನ ಈಗ ನಾವು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೋಬೇಕು ಅಷ್ಟೇ, ತರ್ತರಿಯಾಗಿ.
ಓಕೆ ಓಕೆ.
ಇಷ್ಟೇ ಸಾಕು.
ಓಕೆ, ಸೊ ಸ್ವಲ್ಪ ತರಿ ತರಿ ಆದರೆ ಸಾಕು.
ಸ್ವಲ್ಪ ತರಿ ತರಿ ಆದರೆ ಸಾಕು ಅಷ್ಟೇ.
ಓಕೆ, ರಂಗೋಲಿ ಪುಡಿ ಥರ.
ಹ್ಞೂ.
ಓಕೆ, ಸೊ ಇದನ್ನು ನೀವು
ಅದನ್ನು ನಾನು ಈ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂಚೂರು ನೀರು ಹಾಕಿ ಮೇಲಿಂದು ಒಂದು ಸ್ವಲ್ಪ ಹಿಟ್ಟು ಥರ ಹೊಟ್ಟು ಥರ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂತ ಅಷ್ಟೇ.
ಓಕೆ. ಅಂದರೆ ಆ ಹೊಟ್ಟು ಥರ ಇರುತ್ತಲ್ಲ, ಅದೆಲ್ಲ ಹೋಗಲಿ.
ಈಗ ಎಣ್ಣೆ ಹಾಕೋಣ, ಸ್ವಲ್ಪ ಜಾಸ್ತಿನೇ ಹಾಕೋಣ ಇದಕ್ಕೆ.
ಓಕೆ.
ಅಂದಾಜು. ತುಪ್ಪ ಬೇಕಾದ್ರೂ ಹಾಕೋಬೋದು, ಏನು ಬೇಕಾದ್ರೂ ಅವರು ಅವರ ಚಾಯ್ಸ್, ಏನು ಬೇಕಾದ್ರೂ ಹಾಕೋಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಕೆಲವರು ತುಪ್ಪದಲ್ಲೇ ಮಾಡೋ ಅಭ್ಯಾಸ ಇರುತ್ತೆ, ಎಣ್ಣೆ ಉಪಯೋಗಿಸಲ್ಲ ಅವರು.
ಹೌದು, ಮಾಡೋ ಅಭ್ಯಾಸ ಇರುತ್ತೆ ಕೆಲವರಿಗೆ. ಹೌದು. ತರಕಾರಿ ಏನು ಬೇಕಾದ್ರೂ ಹಾಕೋಬೋದು, ತರಕಾರಿನೂ ಸೇರುತ್ತೆ ನಮಗೆ ಇದಕ್ಕೆ.
ಓಕೆ, ಹೌದು. ಸೊ ಎಣ್ಣೆ ಸ್ವಲ್ಪ ಕಾಯ್ಕೋಬೇಕು.
ಕಾಯ್ಕೋಬೇಕು. ಜೀರಿಗೆ ಹಾಕ್ತಾಯಿದ್ದೀನಿ.
ಓಕೆ.
ಈಗ ಸಾಸಿವೆ ಹಾಕೋಣ ಒಂದು ಸ್ವಲ್ಪ.
ಓಕೆ.
ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎರಡು.
ಓಕೆ. ಸ್ವಲ್ಪ ಎಣ್ಣೆ ತೇಲ್ಬೇಕದು, ಇಲ್ಲ ಅಂತಂದ್ರೆ ಬೇಗ ಕಪ್ಪಾಗ್ಬಿಡುತ್ತೆ.
ಹೌದು, ಬೇಗ ಕಪ್ಪಾಗುತ್ತೆ.
ಹ್ಞೂ.
ನೋಡ್ಕೊತಾ ಇರಬೇಕು, ಕೈ ಆಡ್ತಾ ಇರಬೇಕು. ಒಂದು ಸ್ವಲ್ಪ ಕೆಂಪು ಬಂದ ತಕ್ಷಣ
ನಾರ್ತ್ ಇಂಡಿಯನ್ ರೆಸಿಪೀಸ್ಗಳನ್ನ ತಿಳಿಯುವಂಥದ್ದು ಮುಂದಿನ ದಿನಗಳಲ್ಲಿದೆ. ಹೇಳ್ಕೊಡ್ತೀರಾ ನನಗೆ?
ಓ ಕೃತಿಕಾ ಹೇಳ್ಕೊಡ್ತೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ.
ಓಕೆ, ಹಸಿಮೆಣಸಿನ್ಕಾಯಿ ಬದಲು ಒಣಮೆಣಸಿನ್ಕಾಯಿ ಉಪಯೋಗಿಸ್ಕೋಬೋದಾ?
ಹಾಕೋಬೋದು ಹಾಕೋಬೋದು.
ಓಕೆ. ಸೊ ಇಬ್ಬರಿಗೆ ಅಂತಂದ್ರೆ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು 2 ಕಪ್ಪು ಸಾಕು.
2 ಕಪ್ ಹಾಕೋಬೋದು ಸಾಕು. ನೀವು ತರಕಾರಿ ಜಾಸ್ತಿ ಹಾಕಿರ್ತೀರಲ್ಲ, ಹಾಗಾಗಿ
ಓಕೆ, ಸೊ ತರಕಾರಿ ಇಂಟೇಕ್ ಜಾಸ್ತಿ ಹೋಗ್ಬೇಕಂದ್ರೆ ಸಾಮೆ ಅಕ್ಕಿ ಸ್ವಲ್ಪ ಕಮ್ಮಿ ಆಗತ್ತೆ.
ಹ್ಞೂ ಹ್ಞೂ ಕಮ್ಮಿ ಹಾಕಿ. ನೀವು ಟೇಸ್ಟ್ ಮಾಡಿ ನೋಡಿ ಆಮೇಲೆ.
ಸೊ ಎಲ್ಲ ತರಕಾರಿಗಳನ್ನ ಒಟ್ಟಿಗೆ ಹಾಕ್ತಾ ಇದ್ದೀರಾ?
ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಬೇಕಲ್ಲ ಚೆನ್ನಾಗಿ.
ಹೌದು.
ನಾವು ಎಲ್ಲದಕ್ಕೂ ತರಕಾರಿ ಇಲ್ಲದೆ ಹಾಂ, ಅದು ಅಭ್ಯಾಸ ಸ್ವಲ್ಪ.
ಹೋಗಲ್ಲ.
ಮಾಮೂಲಿ ಉಪ್ಪಿಟ್ಟಿಗಾದರೂ ಅಷ್ಟೇ, ಯಾವ ತರಕಾರಿ ಉಪ್ಪಿಟ್ಟು ಈ
ಹಾ ಹೌದು, ಅದು ಪ್ಲೇನ್ ತಿನ್ನಕ್ಕೂ ಸ್ವಲ್ಪ ಹಿಂಜರಿಕೆ ಇರುತ್ತೆ.
ಹೌದು, ಈ ಪೊಂಗಲ್ ಮಾಡ್ತಾರಲ್ಲ, ಆ ಪೊಂಗಲ್ಗೂ ತರಕಾರಿ ಪೊಂಗಲ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಹಾ,
ಇನ್ನೊಂದ್ಸರಿ ನಾನು ಅದನ್ನ ಹೇಳ್ತೀನಿ ಕೃತಿಕಂಗೆ.
ಓಕೆ ಓಕೆ, ಖಂಡಿತ.
ಈಗ ಟೊಮೊಟೊ ಟೊಮೊಟೊ ಬೇಗ ಬೆಂದ್ಬಿಡುತ್ತಲ್ಲ ಬೇಗ.
ಸೊ ಲಾಸ್ಟಲ್ಲಿ ಟೊಮೊಟೊ ಹಾಕ್ತಾ ಇದ್ದೀರಾ ಓಕೆ.
ಸೊ ಇದೊಂಥರ ಹಾಫ್ ಬಾಯ್ಲ್ಡ್ ವೆಜಿಟೇಬಲ್ಸ್ ಅನ್ನೋ ತರ ಆಗತ್ತೆ ಅನ್ಸುತ್ತೆ, ಯಾಕಂದ್ರೆ ತುಂಬಾ ಬೇಯಿಸ್ತಾ ಇಲ್ಲ ನೀವು ನೀರಲ್ಲಿ.
ಹೌದು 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 ಹೌದು. ಆಮೇಲೆ ಹಾಕಬೇಕು ನೀರು, ಸ್ವಲ್ಪ ನೀರು ಹಾಕಿ ರವೆ ಹಾಕಬೇಕು, ಆಗ ಕರೆಕ್ಟ್ ಆಗುತ್ತೆ.
ಓಕೆ, ರುಚಿ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು,
ಓಕೆ
ಒಂಚೂರು ಬೆಲ್ಲ ಹಾಕ್ತೀವಿ ಕೃತಿಕಾ.
ಓಕೆ, ಅಂದ್ರೆ ಉಪ್ಪಿಟ್ಟು ಸ್ವಲ್ಪ ಸ್ವೀಟಿಶ್ ಬರಲಿ ಅಂತನಾ?
ಹೌದು ಹೌದು,
ಯಾಕೆ ರೀಸನ್?
ಅದು ನಮ್ಮ ನಾರ್ತ್ ಕರ್ನಾಟಕ ಕಡೆಗೆ ನಾವು ಎಲ್ಲ ಸ್ವಲ್ಪ ಎಲ್ಲದಕ್ಕೂ ಬೆಲ್ಲ ಉಪಯೋಗಿಸ್ತೀವಿ.
ಬೆಲ್ಲ ಉಪಯೋಗ. ಓಕೆ
ಅದು ನಿಮ್ಮ ಆಪ್ಷನ್, ಬೇಕಾದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ.
ಓಕೆ.
ಆದರೆ ನಾನು ಈಗ ಹಾಕ್ತೀನಿ ಸ್ವಲ್ಪ.
ಸೊ ಕೆಲವೊಬ್ರು ಸ್ವೀಟ್ ಖಾರನ ಸ್ವಲ್ಪ ಫ್ಲೇವರಿಶ್ ಬರಲಿ ಅಂತ ಯೂಸ್ ಮಾಡೋದು ಕೇಳಿದ್ದೆ, ಬಟ್ ಇವತ್ತು ಫಸ್ಟ್ ನಾನು ನೋಡ್ತಾ ಇರೋದು ಉಪ್ಪಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ತಾ ಇರೋದನ್ನ.
ಹೌದು ಹೌದು. ಇದು ಸಾವಯವ ಬೆಲ್ಲ.
ಓಕೆ, ಇದೆಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ ಕಡೆ ತಿರುಗ್ತಾ ಇದ್ದೀವಿ ನಾವು. ಫುಡ್ ಸ್ಟೈಲ್ ಕಂಪ್ಲೀಟ್ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ಬೋದು.
ಹೌದು ಹೌದು.
ಸೊ ಆ ಬೆಲ್ಲ ಹಾಕೋದ್ರಿಂದ ಖಾರ ಕಂಪ್ಲೀಟ್ ಹೊಟ್ಟೋಗಲ್ವಾ?
ಚೆನ್ನಾಗಿ. ಇಲ್ಲ, ಇದ್ದೇ ಇರುತ್ತೆ ಖಾರ, ಬಟ್ ಟೇಸ್ಟ್ ಬೇರೆ ಇರುತ್ತೆ ಅಷ್ಟೇ ನಿಮಗೆ.
ಓಕೆ ಓಕೆ,
ಕೃತಿಕಾ ನೀರು ಹಾಕ್ತೀನಿ.
ಹಾಂ. ಸೊ 3-4 ಗ್ಲಾಸ್, 3 ಕಪ್ಪು.
ಮೂರು ಕಪ್ ಹಾಕಿದ್ದೀನಿ, ಮೂರು.
ತುಂಬ ಗಟ್ಟಿ ಆಗ್ಬಿಡಲ್ವಾ?
ಇಲ್ಲ ಇಲ್ಲ, ನಾಲ್ಕು, ಮೂರು,
ಓಕೆ,
ನಾಲ್ಕು ಹಾಕಿದ್ದೀನಿ.
4 ಗ್ಲಾಸ್. ಹಾಂ,
ತೆಳ್ಳಗೇನೆ ಇರುತ್ತೆ ಇದು, ತೆಳ್ಳಗೆ ಬರುತ್ತೆ. ನೀವು ಎಷ್ಟೇ ಆ ಥರ ಉಪ್ಪಿಟ್ಟು ಥರ ಗಟ್ಟಿಗೆ ಬರಲ್ಲ ಇದು.
ಓಕೆ ಓಕೆ. ಸೊ ಇದು ಬೇಯೋಕ್ಕೆ ಒಂದು 10 ನಿಮಿಷ ಬೇಕಾಗ್ಬೋದಾ?
ಬೇಕು ಕೃತಿಕಾ.
ಓಕೆ
ಈಗ ಹಾಕ್ತೀನಿ ರವೆನ ಕೃತಿಕಾ.
ಓಕೆ. ಸೊ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ತರಕಾರಿ ಬೆಂದಿದೆ ಅಂತಂದರೆ ಕಂಪ್ಲೀಟ್ ಬೇಯದೆ ಹೋದ್ರು ಹಾಫ್ ಬಾಯ್ಲ್ಡ್ ಆಗುತ್ತೆ.
ಹೌದು ಹೌದು. ಹ್ಞೂ, ಅದು ನೀರು ಕುದಿಯುವಾಗ ಹಾಕಬೇಕು. ಮಾಮೂಲಿ ಉಪ್ಪಿಟ್ಟು ಮಾಡ್ದಂಗೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಬೇಕು ಇದಕ್ಕಷ್ಟೇ.
ಓಕೆ ಓಕೆ,
ಹ್ಞೂ, ತಳ ಹಿಡಿಯುತ್ತೆ ಮಾತ್ರ, ಇದೊಂದು ನೆನ್ಪಿಟ್ಕೋಬೇಕು ಚೆನ್ನಾಗಿ.
ಒಂದು ನಿಮಿಷ.
ಸ್ವಲ್ಪ ಕೈ ಆಡ್ತಾ ಇರಬೇಕು.
Okay okay
ನೋಡಿ ಕೃತಿಕಾ ಹೆಂಗಿದೆ ಇವಾಗ.
okay. So it's complete done.
ಹ್ಞೂ ಹ್ಞೂ.
So ಸಾಮೆ ಅಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಸೊ ಹೇಗಿದೆ? ಇದರಲ್ಲಿ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅವ್ರು ಹೇಳಿದಾಗೆ ಬೆಲ್ಲ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ. ಸೊ ಏನು ಟೇಸ್ಟ್ ಇದೆ, ಹೇಗಿದೆ ನೋಡೋಣ.
ಸಾಮೆ ಅಕ್ಕಿ ಉಪ್ಪಿಟ್ಟು ರೆಡಿ. ಕೃತಿಕಾ ತಿಂದು ಟೇಸ್ಟ್ ಮಾಡಿ ಹೇಳು ಹೆಂಗಿದೆ ಅಂತ.
ಓಕೆ ಓಕೆ. ಸೊ ಸಾಮೆ ಅಕ್ಕಿ ಉಪ್ಪಿಟ್ಟನ್ನ ತುಂಬ ಫ್ಲೇವರ್ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಎಲ್ಲ ತರಕಾರಿ ಹಾಕಿ ತುಂಬ ಟೇಸ್ಟಿಯಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಟ್ರೈ ಮಾಡ್ತಾ ಇದ್ದೀನಿ.
ಆಕ್ಚುಲಿ ರವೆ ಉಪ್ಪಿಟ್ಟು ಥರನೇ ಇದೆ ಆಂಟಿ.
ರವೆ ಉಪ್ಪಿಟ್ಟು ಥರನೇ ಇರುತ್ತೆ.
ಸಾಮೆ ಅಕ್ಕಿ ಹಾಕಿದ್ದಾರೆ ಅಂತಾನೆ ಅನ್ನಿಸ್ತಾ ಇಲ್ಲ.
ಬಟ್ ಸ್ವೀಟ್ ಫ್ಲೇವರ್ ಬರುತ್ತೆ ಅಲ್ವಾ?
ಇಲ್ಲ, ನಿಜವಾಗ್ಲೂ ನಾನು ಅದೇ ಅನ್ಕೊಂಡು ಹುಡುಕ್ತಾ ಇದ್ದೀನಿ. Aunty, it's awesome.
ಚೆನ್ನಾಗಿದೆಯಾ? ತುಂಬ ಖುಷಿ ಆಯ್ತು Krithika, thank you.
Must try. Actually ತುಂಬ ಈಸಿ ಆಗಿದೆ. ಉಪ್ಪಿಟ್ಟು ಬೇಡ ಅಂತ ನಕರ ಹೊಡೆದವ್ರು ಇದನ್ನ ತಿಂತಾರೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ನಮ್ಮನೇಲೂ ಒಂದರೆ ನಾವು ಸ್ವಲ್ಪ ಅದೇ ಕ್ಯಾಟಗರಿಗೆ ಬರೋರು. But it's really tasty aunty, ತುಂಬ ಚೆನ್ನಾಗಿದೆ. ನಾನು ಒಂದು ಸ್ಪೂನ್ ಅಂತ ಅಂದು ಆಲ್ರೆಡಿ ಮೂರು ಸ್ಪೂನ್.
ತಿನ್ನು ಹೋಗು, ಕೂತ್ಕೊಂಡು ತಿನ್ನು.
ಇವತ್ತು ನಾನು ನನ್ನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನಲ್ಲಿ ಸಾಮೆ ಅಕ್ಕಿಯಿಂದ ಉಪ್ಪಿಟ್ಟು ಮಾಡೋದನ್ನು ನೋಡಿದ್ರಿ. ನನಗಂತೂ ಈ ರೆಸಿಪಿ ಸಖತ್ ಟೇಸ್ಟಿ ಹಾಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡ್ಬೋದು. ಅದರಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ತಿಂಡಿ ಬೇರೆ ಬೇಕು ಅನ್ನೋರು, ಹೆಲ್ತ್ ಕಾನ್ಷಿಯಸ್ ಆಗಿರೋರು, ಬರೀ ಸಾಮೆ ಅಕ್ಕಿಯಲ್ಲಿ ಅಕ್ಕಿ ಅಥವಾ ಅನ್ನ ಮಾಡ್ಕೊಂಡು ತಿನ್ನೋದು ಅಥವಾ ಪಾಯಸಕ್ಕೆಲ್ಲ ಯೂಸ್ ಮಾಡ್ತಾರೆ, ಅದ್ರ ಬದಲು ಈ ಥರ ಟ್ರೈ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಸೊ ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನನ್ನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನಲ್ಲಿ ಪಾರ್ಟ್ನರ್ ಆಗಿದ್ದಂತಹ ಜ್ಯೋತಿ ಆಂಟಿಗೆ thank you once again ಅಂತ ನಿಮ್ಮೆಲ್ಲರ ಪರವಾಗಿ ನಾನು thanks ಅಂತ ಹೇಳ್ತಾ ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಂಟಿಲ್ then ಚೆನ್ನಾಗಿ ತಿಂತಾ ಇರಿ, ಹೆಲ್ದಿ ಆಗಿರಿ. ಬಾಯ್.